ಪಾಲಕ್ಕಾಡು ಅಟ್ಟಪಾಡಿ ಅಂತಿದೆ, ಅದೊಂದು ಕ್ಯಾಂಪ್ ಮಾಡ್ತಾರೆ ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿ ನೂರಿಪ್ಪತ್ತು ಜನರ ಕ್ಯಾಂಪ್ ನಡೆಯುತ್ತೆ.
ಹ್ಮ್
ಫಾರ್ಟಿ ಫೈವ್ ಡೇಸ್ ಕ್ಯಾಂಪ್ ಮಾಡ್ತಾರೆ.
ಓ, ಒಂದೂವರೆ ತಿಂಗಳು.
ಹಾಂ, ಕ್ಯಾಂಪ್ ಅಂದರೆ ಟ್ರೈನಿಂಗ್.
ಹ್ಮ್
ಈ ಟ್ರೈನಿಂಗ್ ಆದ ನೂರಿಪ್ಪತ್ತು ಜನ ಎಲ್ಲಿದ್ದಾರೆ ಅಂತ ನನ್ನ ಪ್ರಶ್ನೆ. ಸಿಂಪಲ್ ಆಗಿ ಅಟ್ಟಪಾಡಿಯಲ್ಲಿ ನೂರಿಪ್ಪತ್ತು ಜನರದ್ದು ಕ್ಯಾಂಪ್ ಆಗಿತ್ತು, ಈ ನೂರಿಪ್ಪತ್ತು ಜನ ಎಲ್ಲಿದ್ದಾರೆ? ಒಂದು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮೂವತ್ತ ಅಪ್ರಾಕ್ಸಿಮೇಟ್ಲಿ ತರ್ಟಿ ಸಿಕ್ಸ್ ಮೆಂಬರ್ಸ್, ಒಂದು ಮೂವತ್ತಾರು ಜನರನ್ನು naxal ಬರೀ ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ನಡೆದಿತ್ತು. ಒಂದು ಸ್ವಲ್ಪ ಯುವಕರನ್ನ ಶಿವಮೊಗ್ಗದಲ್ಲಿ ಒಂದು ಕ್ಯಾಂಪಿಗೆ ಕರ್ಕೊಂಡು ಹೋಗುವಂಥ ಪ್ರಯತ್ನ ನಡೆದಿತ್ತು.
ಅಂತ ಇಲ್ಲಿಂದ ಶಿವಮೊಗ್ಗಕ್ಕೆ.
ಶಿವಮೊಗ್ಗಕ್ಕೆ ಒಂದು ಕಡೆ ಕ್ಯಾಂಪ್ ಇದೆ ಕಾಡಲ್ಲಿ ಅಂತೇಳಿ, ಯೂನಿಫಾರ್ಮ್ ಕೊಡ್ತೀವಿ ನಿಮಗೆ, ಬೇರೆ ಶಸ್ತ್ರಗಳನ್ನ ಕೊಡ್ತೀವಿ ಅಂತೇಳಿ ಇಲ್ಲಿಂದ ಕರ್ಕೊಂಡು ಹೋಗೋ ಪ್ರಯತ್ನ ನಡೆದಿತ್ತು.
ಹ್ಮ್
ನಮ್ಮ ಹೊರಗಡೆಯಿಂದ ಒಬ್ಬರು ಬಂದಿರ್ತಾರೆ, ಅವರು ಸ್ಪೀಚ್ ಮಾಡ್ತಾರೆ. ಯಾವ ಸಂದರ್ಭದಲ್ಲಿ ಯಾವ ಮಾತಿಗೆ ಏನು ನೀವು ಕ್ಲ್ಯಾಪ್ ಹೊಡಿಬೇಕು, ನೀವು ಕ್ಲ್ಯಾಪ್ ಹೊಡಿಬೇಕು. ಆಗ ಐದೇ ಜನರ ಮಧ್ಯೆ ಯಾರು ಕೂತಿರ್ತಾರೆ ಇವ್ರ ಕಡೆಯವರು, ಅವರು ಕ್ಲ್ಯಾಪ್ ಮಾಡ್ತಾರೆ. ಒಂದೊಂದು ಪಾಯಿಂಟ್ಸಿಗೆ ಪೂರಕವಾಗಿ ಕ್ಲ್ಯಾಪ್ ಮಾಡ್ತಾರೆ. ಇವನು ಕ್ಲ್ಯಾಪ್ ಮಾಡಿದಾಗ ಪಕ್ಕದಲ್ಲಿರೋನು ಕ್ಲ್ಯಾಪ್ ಮಾಡಬೇಕಲ್ಲ, ಅವನು ಕ್ಲ್ಯಾಪ್ ಮಾಡ್ತಾನೆ.
ಹ್ಮ್
ಹಿಂಗೆ ಈ ಕ್ಲ್ಯಾಪ್ಗಳಿಂದಲೇ ಪ್ರಚೋದನೆ ಮಾಡ್ತಾ ಹೋಗ್ತಾರೆ ಇವರು.
ಎಲ್ರಿಗೂ ನಮಸ್ಕಾರ. Kathahandara ಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಕಾಡಿನೊಳಗಡೆ ನಕ್ಸಲರು ಯಾವ ರೀತಿ ಜೀವನನ ಮಾಡ್ತಾ ಇದ್ದಾರೆ, ಮಳೆ, ಗಾಳಿ, ಬಿಸಿಲು, ಚಳಿ ಇವೆಲ್ಲನೂ ಲೆಕ್ಕಿಸದೆ ಅವರ ಜೀವನ ಒಂಥರ ವಿಭಿನ್ನವಾಗಿದೆ. ಆ ಥರದ್ದೆಲ್ಲ ಒಂದಷ್ಟು ಮಾತುಕತೆ ನಡೀತು. ನೀವೆಲ್ಲ ವಿಡಿಯೋನ ನೋಡಿದ್ರಿ. ನಕ್ಸಲರಾಗಿ ಹೇಗೆ ಸೇರ್ಪಡೆ ಆಗ್ತಾರೆ ಅದರ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ಇವತ್ತು ನಮ್ಮ ಜೊತೆ ಪತ್ರಕರ್ತರು ಸುರೇಶ್ ಬಿಳಿಗೇರಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಮತ್ತೊಮ್ಮೆ ನಮ್ಮ Kathahandara ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ ನಿಮಗೆ.
ನಮಸ್ತೆ ನಮಸ್ತೆ, thank you, ನಮಸ್ತೆ.
ನಕ್ಸಲರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ನೀವು ನೋಡ್ರಿ, ಕಾಡಿನೊಳಗಡೆ ಅವ್ರ ಜೀವನ ಯಾವ ಥರ ಇರುತ್ತೆ ಅಂತ. ಸರ್, ಈಗ ಹಾಗಾದರೆ ನಕ್ಸಲರು ಹೇಗೆ ಸೇರ್ಪಡೆ ಆಗ್ತಾರೆ, ಹೇಗೆ ಅವ್ರದ್ದು ಸೇರ್ಪಡೆ ಯಾವ ಥರ ಆಗುತ್ತೆ?
ಅದೇ ನಾವು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡ್ದಂಗೆ, ನಾವು ತ ತನಿಖೆ ಅದೇ ನಾವು ಇದರ ಹಿಂದೆ ಬೆನ್ನು ಬಿದ್ದಂಗೆ ನಕ್ಸಲರನ್ನ ಏನು ಮಾಡ್ತಾರಂದರೆ, ಈ ಆದಿವಾಸಿ ಅಮಾಯಕ ಯುವಕರನ್ನ ಫಸ್ಟು ಇವರು ಇದೊಂದು ಟೀಮ್ ಬೇರೆ ಇರುತ್ತೆ, ರಿಕ್ರೂಟ್ಮೆಂಟ್ ಮಾಡುವಂಥ ಒಂದು ತಂಡ ಪ್ರತ್ಯೇಕವಾಗಿ ಸಮಾಜದೊಳಗೆ ಕಾರ್ಯಾಚರಣೆ ಮಾಡ್ತಾ ಇರ್ತದೆ.
ಹ್ಮ್ ಹ್ಮ್
ಯಾವುದೋ ಅರಣ್ಯದಂಚಿನ ಹಳ್ಳಿಗಳಲ್ಲಿ, ಹಾಡಿಗಳಲ್ಲಿ ಬುಡಕಟ್ಟು ಸಮುದಾಯಗಳ ಮಧ್ಯೆ ಏನು ಸಮಸ್ಯೆ ಇದೆ, ಸಮಸ್ಯೆಗೆ ಬಿಂಬಿತವಾಗಿ ಇವರು ಹೋರಾಟ ಮಾಡುವ ಒಂದು ಚಳುವಳಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಆ ಚಳುವಳಿಯಲ್ಲಿ ಎಲ್ಲರನ್ನ ಒಗ್ಗೂಡಿಸ್ತಾರೆ. ಒಗ್ಗೂಡಿದ ಎಕ್ಸಾಂಪಲ್, ಈಗ ಎಲ್ಲ ಒಂದು ಕಡೆ ಸಭೆ ಮಾಡ್ತಾರೆ ಅಂತ ಇಟ್ಕೊಳ್ಳಿ.
ಹ್ಮ್
ಒಂದು ನೂರು ನೂರಿಪ್ಪತ್ತು ಜನ ಒಂದು ಸಭೆ ಮಾಡ್ತಾರೆ. ಸಭೆ ಮಾಡಿದಾಗ ಎಕ್ಸಾಂಪಲ್ ಒಂದು ನೂರು ಜನ ಇರ್ತಾರೆ ಅಂತ ಇಟ್ಕೊಳ್ಳಿ.
ಹ್ಮ್
ಇದರ ಮ ಒಂದೀಗ ನಾಳೆ ಸಭೆ ಆಗುತ್ತೆ, ನೂರು ಜನರದ್ದೊಂದು ಸಭೆ.
ಹ್ಮ್
ಇದಕ್ಕೆ ಪೂರಕವಾಗಿ ಒಂದು ಇಪ್ಪತ್ತು ಜನ ಪ್ರೀ ಪ್ಲ್ಯಾಂಡ್ ಆಗಿ ಯುವಕ ಇವರು ಸೆಟ್ ಮಾಡಿರ್ತಾರೆ.
ಫಸ್ಟೇ ಫಸ್ಟೇ ಮೀಟಿಂಗ್ ಆಗೋದಕ್ಕೆ ಮುಂಚೆ.
ಕನಿಷ್ಠ ಹತ್ತು ಜನ ಸೆಟ್ ಮಾಡಿರ್ತಾರೆ ಫಸ್ಟೇ ಈ ಟೀಮ್ ಅವರು. ಏನು ಸೆಟ್ ಮಾಡ್ತಾರೆ ಅಂದರೆ, ನೋಡಪ್ಪ ನೀವು ನೂರ ನೂರು ಜನರದ್ದು ಸಭೆಯಲ್ಲಿ ಸಭೆ ನಾಳೆ ಆಗ್ತದೆ, ನೀವು ಐದೇ ಜನರ ಮಧ್ಯೆ ಕೂತ್ಕೊಳ್ಳಿ, ನಮ್ಮವ್ರು ಸ್ಪೀಚ್ ಮಾಡ್ತಾರೆ. ನಮ್ಮವರು ನಮ್ಮ ಹೊರಗಡೆಯಿಂದ ಒಬ್ಬರು ಬಂದಿರ್ತಾರೆ, ಅವರು ಸ್ಪೀಚ್ ಮಾಡ್ತಾರೆ. ಯಾವ ಸಂದರ್ಭದಲ್ಲಿ ಯಾವ ಮಾತಿಗೆ ಏನು ನೀವು ಕ್ಲ್ಯಾಪ್ ಹೊಡಿಬೇಕು, ನೀವು ಕ್ಲ್ಯಾಪ್ ಹೊಡಿಬೇಕು. ಆಗ ಐದೇ ಜನರ ಮಧ್ಯೆ ಯಾರು ಕೂತಿರ್ತಾರೆ ಇವ್ರ ಕಡೆಯವರು, ಅವರು ಕ್ಲ್ಯಾಪ್ ಮಾಡ್ತಾರೆ.
ಹ್ಮ್
ಒಂದೊಂದು ಪಾಯಿಂಟ್ಸಿಗೆ ಪೂರಕವಾಗಿ ಕ್ಲ್ಯಾಪ್ ಮಾಡ್ತಾರೆ. ಇವನು ಕ್ಲ್ಯಾಪ್ ಮಾಡಿದಾಗ ಪಕ್ಕದಲ್ಲಿರೋನು ಕ್ಲ್ಯಾಪ್ ಮಾಡಬೇಕಲ್ಲ, ಅವನು ಕ್ಲ್ಯಾಪ್ ಮಾಡ್ತಾನೆ. ಹಿಂಗೆ ಈ ಕ್ಲ್ಯಾಪ್ಗಳಿಂದಲೇ ಪ್ರಚೋದನೆ ಮಾಡ್ತಾ ಹೋಗ್ತಾರೆ ಇವರು.
ಅಂದರೆ ಏನೋ ಒಂಥರ ಜೋಶ್ ಅವ್ರಿಗೆ ಈಗ.
ಎಸ್ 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 ಜೋಶ್. ಆಮೇಲೆ ಇದೇ ಈಗ ಆದಿವಾಸಿಗಳಲ್ಲಿ ಒಂದು ಸ್ವಲ್ಪ ಟಾಕಿಂಗ್ ಸ್ಕಿಲ್ ಇರೋರನ್ನ ಇವರು ಐಡೆಂಟಿಫೈ ಮಾಡ್ತಾರೆ. ಐಡೆಂಟಿಫೈ ಮಾಡಿ ಅವ್ರಿಗೆ ಮಾತಾಡೋದನ್ನ ಕಲಿಸ್ತಾರೆ. ಕಲಿಸ್ಬಿಟ್ಟು ಎಲ್ಲೋ ಇನ್ನೊಂದು ಕಡೆ ಮೀಟಿಂಗ್ ಆಗುತ್ತೆ, ಅಲ್ಲಿ ಒಂದು ಐದು ನಿಮಿಷ ಮಾತಾಡಿಸ್ತಾರೆ. ಒಂದೊಂದು ಸಭೆಗೂ ಯಾರು ಮಾತಾಡಬೇಕು, ಹೇಗೆ ಮಾತಾಡಬೇಕು, ಏನು ಮಾತಾಡ್ಬೇಕು ಅನ್ನೋದು ಕೂಡ ಅದು ಪೂರ್ವ ನಿಯೋಜಿತವಾಗಿಯೇ ಬಂದಿರುತ್ತೆ ಅದು.
ಹ್ಮ್ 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 ಹ್ಮ್
ಸೊ ಯಾವುದು ತಕ್ಷಣ ಮಾತಾಡುವಂಥದ್ದಲ್ಲ, ಎಲ್ಲವೂ ಇವ್ರಿಗೆ ಫಸ್ಟೇ ಅವ್ರ ಕಮಿಟಿಯಲ್ಲಿ ಡಿಸೈಡ್ ಆಗಿ ಏನು ಪಾಯಿಂಟ್ಸ್ ಬರಬೇಕು, ಯಾವ್ಯಾವ ಪಾಯಿಂಟ್ಸ್ಗಳನ್ನ ಉಲ್ಲೇಖ ಮಾಡಬೇಕು, ನೀವು ಸರ್ಕಾರಕ್ಕೋ ತಹಶೀಲ್ದಾರ್ಗೋ ಜಿಲ್ಲಾಧಿಕಾರಿಗೋ ನೀವು ಮನವಿ ಕೊಡ್ಬೇಕಾದ್ರೆ ಮನವಿ ಪತ್ರದಲ್ಲಿ ಏನಿರಬೇಕು, ಯಾವ್ಯಾವ ಅಂಕಿಅಂಶಗಳಿರಬೇಕು, ಅದು ಸಂವಿಧಾನದ ಅಡಿಯಲ್ಲಿ ಹೆಂಗಿರಬೇಕು, ಪ್ರತಿಯೊಂದು ಪಾಯಿಂಟ್ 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 ಮಾಡಿ ಅದು ಸ್ಕ್ರಿಪ್ಟ್ ಮಾಡಿ ಬಂದಿರುತ್ತೆ. ಸೊ ಅದನ್ನು ಒಬ್ಬರು ಮಾ ಒಬ್ಬರ ಹತ್ರ ಮಾತಾಡಿಸ್ತಾರೆ. ಆಮೇಲೆ ಇನ್ನೊಂದು ಸಭೆಯಲ್ಲಿ ಇನ್ನೊಬ್ಬರನ್ನ ಮಾತಾಡಿಸ್ತಾರೆ. ಹಾಗೆ ಎಲ್ಲ ಸಭೆಗಳಲ್ಲೂ ಒಬ್ಬೊಬ್ಬರನ್ನ ಮಾತಾಡ್ಸ್ತಾ ಮಾತಾಡಿಸ್ತಾ ಅವ್ರನ್ನ ಕಂಪ್ಲೀಟ್ ವ್ಯವಸ್ಥೆ ಒಳಗೆ ತಂದ್ಕೊಬಿಡ್ತಾರೆ. ಆಮೇಲೆ ಅವ್ರನ್ನ ಏನು ಮಾಡ್ತಾರೆ, ಈಗ ನಮ್ಮ ನಮಗೆ ಬಂದ ಮಾಹಿತಿಗಳಲ್ಲಿ ಈಗ ಎಲ್ಲವೂ ಸತ್ಯ ಎಲ್ಲವೂ ಸುಳ್ಳು ಅಂತ ಹೇಳೋಕ್ಕಾಗಲ್ಲ. ಈಗ ನಾವೇನು ಹೇಳ್ತೀವಿ, ನಾವೇನು ಮಾಡ್ತೀವಿ, ಎಲ್ಲರನ್ನೂ <clears throat> ಈಗ ಅವ್ರೊಳಗೆ ನುಗ್ಗಿ ಕೆಲಸ ಮಾಡಿ ಇಷ್ಟು ವರ್ಷ ಕೆಲಸ ಮಾಡಿ ಅವ್ರು ಹೇಳೋದನ್ನೇ ನಾವು ನಿಮಗೆ ಎಕ್ಸ್ಪೋಸ್ ಮಾಡ್ತಾ ಇರೋದು ಅಲ್ವಾ. ಈಗ ಒಬ್ಬರನ್ನ ಮಾತ್ರ ನಾವು ಭೇಟಿಯಾಗಿರಲ್ಲ, ನೂರಾರು ಜನರನ್ನ ಭೇಟಿ ಮಾಡ್ತೀವಿ, ಅದನ್ನ ತರ್ಜುಮೆ ಮಾಡಿ ನೋಡ್ತೀವಿ, ಯಾವ ಸರಿ ಯಾವ ತಪ್ಪು, ಅವರು ಆ ಥರ ಹೇಳಿದ್ರು, ಇವರು ಈ ಥರ ಹೇಳಿದ್ರು, ಸೊ ಯಾವುದು ಹೈಯೆಸ್ಟ್ ಮ್ಯಾಚ್ ಆಗುತ್ತೆ ಅದನ್ನು ಸತ್ಯ ಅಂತ ಅನ್ಕೊಳ್ತೀವಿ ನಾವು. ಯಾವುದು ಗರಿಷ್ಠವಾಗಿ ಮ್ಯಾಚ್ ಆಗುತ್ತೋ ನಾವು ಎನ್ಕ್ವೈರಿ ಮಾಡಿದಾಗ ಇದನ್ನು ಹೌದು ಇದೇ ಪಾಯಿಂಟ್ ವಿವೋ ಪಾಯಿಂಟಲ್ಲಿ ಇವ್ರು ಕೆಲಸ ಮಾಡ್ತಾರೆ ಅಂತ ಅಂದ್ಕೊಂಡು ಅದರ ಮೇಲೆ ನಾವು ನಿಮಗೆ ಮಾಹಿತಿಗಳನ್ನ ಹಂಚ್ಕೊಳ್ತಾ ಇರೋದು. ಇವಾಗ ಎಲ್ಲರೂ ಹಂಗೆ ಮಾಡೋದು, <clears throat> ಇಲಾಖೆಗಳ ಮಾಹಿತಿ ಕೂಡ ನಾವು ತಗೊಳ್ತೀವಿ. ಇದೇ ಆಧಾರದ ಆಧಾರದ ಮೇಲೆ ಎಲ್ಲರನ್ನ ಇವರು ಸ್ಪೀಚ್ ಮಾಡಿಸ್ತಾರೆ. ಸ್ಪೀಚ್ ಮಾಡಿ ಅವ್ರಿಗೊಂದು ಕ್ಯಾಪ್ಟನ್ಶಿಪ್ ಕೊಡ್ತಾರೆ. ಕ್ಯಾಪ್ಟನ್ಶಿಪ್ ಕೊಟ್ಟ ಮೇಲೆ ಅವ್ರಿಗೊಂದು ಜೋಶ್ ಬರುತ್ತೆ, ಓ ನಾಲ್ಕು ಜನರ ಮಧ್ಯೆ ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ. ಅದು ನೀವು ಕೆಲವೊಂದು ಸ್ಪೀಚ್ಗಳು ನೋಡ್ಬಿಟ್ರೆ ಮುಂದ್ಗಡೆಯವರು ಪ್ರವೋಕ್ ಆಗ್ತಾರೆ, ಹಾಗೆ ಆಗ್ತಾರೆ. ಸೊ ಅಂಥವ್ರನ್ನ ಆಮೇಲೆ ಏನು ಮಾಡ್ತಾರೆ, ಟ್ರೈನಿಂಗ್ ಕ್ಯಾಂಪ್ಗಳಲ್ಲಿ ಟ್ರೈನಿಂಗ್ ಕ್ಯಾಂಪ್ಗಳಿಗೆ ಕಳಿಸ್ತಾರೆ. ಈ ಕೊಡಗಿನಿಂದ ಟ್ರೈನಿಂಗ್ ಕ್ಯಾಂಪ್ಗಳಿಗೆ ಕಳಿಸೋದಕ್ಕೆ ಪ್ಲ್ಯಾನ್ ಆಗಿತ್ತು.
ಹೌದಾ?
ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಆಗಿತ್ತು, ಹದಿಮೂರರಲ್ಲಿ ಹದಿನಾಲ್ಕರಲ್ಲಿ ಆಗಿತ್ತು.
ಕೊಡಗುಲು naxal ಚಟುವಟಿಕೆಗಳು ಇತ್ತ ಸರ್?
ನಾವು ನೋಡೋದ ಮಟ್ಟಕ್ಕೆ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಒಂದು ಪ್ರಯತ್ನ ನಡೆದಿತ್ತು.
ಹಾಂ ಹಾಂ ಎಷ್ಟು ಜನರ ಸೇರ್ಪಡೆ ಆ ಥರ ಏನಾಗಿತ್ತಾ? ಎಷ್ಟು ಜನ ಸೇರಿಸಿದ್ರು ಅಂತ?
ಅದು ಒಂದು ಸ್ವಲ್ಪ ಯುವಕರನ್ನ ಶಿವಮೊಗ್ಗದಲ್ಲಿ ಒಂದು ಕ್ಯಾಂಪಿಗೆ ಕರ್ಕೊಂಡು ಹೋಗುವಂಥ ಪ್ರಯತ್ನ ನಡೆದಿತ್ತು.
ಇಲ್ಲಿಂದ ಶಿವಮೊಗ್ಗಕ್ಕೆ?
ಶಿವಮೊಗ್ಗಕ್ಕೆ ಒಂದು ಕಡೆ ಕ್ಯಾಂಪ್ ಇದೆ ಕಾಡಲ್ಲಿ ಅಂತೇಳಿ ಯೂನಿಫಾರ್ಮ್ ಕೊಡ್ತೀವಿ ನಿಮಗೆ, ಬೇರೆ ಏನೋ ಒಂದು ಶಸ್ತ್ರಗಳನ್ನ ಕೊಡ್ತೀವಿ ಅಂತೇಳಿ ಇಲ್ಲಿಂದ ಕರ್ಕೊಂಡು ಹೋಗೋ ಪ್ರಯತ್ನ ನಡೆದಿತ್ತು ಅಂತ ನಮಗೆ ಮಾಹಿತಿ, ಉನ್ನತ ಬಲಿಷ್ಠವಾದ ಉನ್ನತ ಮೂಲಗಳ ಮೂಲಕ ನಮಗೆ ಮಾಹಿತಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲದೆ ಆಮೇಲೆ ಒಂದು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮೂವತ್ತ ಅಪ್ರಾಕ್ಸಿಮೇಟ್ಲಿ ತರ್ಟಿ ಸಿಕ್ಸ್ ಮೆಂಬರ್ಸ್, ಒಂದು ಮೂವತ್ತಾರು ಜನರನ್ನು naxal ಬರಿ ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ನಡೆದಿತ್ತು. ಇಲ್ಲಿಂದ naxal ಬರಿಗೆ ನೇರವಾಗಿ ಇವ್ರನ್ನೆಲ್ಲ ಮನವೊಲಿಸಿ naxal ಈ ಹೋರಾಟಗಳು ನಾನು ಹೇಳಿದ್ನಲ್ಲ, ಈ ಹೋರಾಟಗಳಲ್ಲಿ ಈಗ ಫಸ್ಟ್ ಹೋರಾಟ ಮಾಡಿಸ್ತಾರೆ, ಹೋರಾಟ ಮಾಡಿ ಆಮೇಲೆ ಅವನು ಬ್ರೈನ್ ವಾಶ್ ಮಾಡ್ತಾರೆ.
ಹಾಂ ಹಾಂ ಕ್ಯಾಂಪ್ ಕರ್ಕೊಂಡು ಹೋಗೋದು. ಹ್ಞೂ ಹಾಂ
ಈ ಆದಿವಾಸಿ ಅಮಾಯಕ ಯುವಕರನ್ನ ನೀವು ಬ್ರೈನ್ ವಾಶ್ ಮಾಡಿ, ಸಿಂಪಲ್ ಈಗ ನೋಡಿ, ಒಬ್ಬ ಸೈನಿಕ ಟೆರರಿಸ್ಟನ್ನು ಗುಂಡೊಡ್ದ ಅಂದಾಗ ನಮಗೂ ಮೈ ಜುಮ್ಮನ್ನುತ್ತೆ, ನಾನು ಆ ಪ್ಲೇಸಲ್ಲಿ ಇರಬೇಕಾಗಿತ್ತು, ನಾನು ಗುಂಡೊಡಿಬೇಕಾಗಿತ್ತು ಅಂತ, ಅಯ್ಯೋ ನನ್ನ ಹತ್ರ ಕೋವಿಲ್ವೇ ಅಂತೆ. ನಕ್ಸಲರು ಸೀದಾ ಬಂದ್ಬಿಟ್ಟು ಒಬ್ಬನ ಕೈಗೆ ಎ ಕೆ ಫಾರ್ಟಿ ಸೆವೆನ್ ಕೊಟ್ಟರೆ, ಒಬ್ಬ ಆದಿವಾಸಿ ಹುಡುಗನ ಹತ್ರ ಎ ಕೆ ಫಾರ್ಟಿ ಸೆವೆನ್ ಕೊಟ್ಟರೆ ಅವ್ನಿಗೆ ಹೆಂಗಾಗುತ್ತೆ?
ಹೌದು.
ವೈಬ್ರೇಷನ್ ಆಗುತ್ತೆ.
ಹ್ಞೂ
ಎ ಕೆ ಫಾರ್ಟಿ ಸೆವೆನ್ ಯಾರ ಹತ್ರ? ನಿಮ್ಮ ಹತ್ರ ಇದೆಯಾ, ನನ್ನ ಹತ್ರ ಇದೆಯಾ, ಯಾರ ಹತ್ರ ಇದೆ? ಸೊ ಈ ಕೆಲಸ ನಕ್ಸಲೈಟ್ ಮಾಡ್ತಾರೆ.
ಹ್ಞೂ
ಅವ್ರಿಗೆ ವೆಪನ್ಸ್ಗಳನ್ನ ಕೊಡುವಂತ ಕೊಡೋ ಕೊಡೋದಕ್ಕೆ ಮಾಡ್ತಾರೆ. ಕೆಲವೊಂದು ಅದಕ್ಕೆ ಪೂರಕವಾದಂತಹ ಮೂವಿಗಳನ್ನ ತೋರಿಸಿ ಅವ್ರನ್ನ ಇನ್ಸ್ಪೈರ್ ಮಾಡಿ ಪ್ರವೋಕ್ ಮಾಡ್ತಾರೆ.
ಪ್ರವೋಕ್ ಮಾಡ್ತಾರೆ.
ಹಾಗೆ ಒಂದು ಮೂವತ್ತಾರು, ನಮ್ಗೆ ಗೊತ್ತಿರೋ ಗೊತ್ತಿರೋ ಮಾಹಿತಿ ಪ್ರಕಾರ ಮೂವತ್ತಾರು ಯುವಕರನ್ನ ಇವ್ರು ಕರ್ಕೊಂಡು ಹೋಗುವಾಗ ಗೃಹ ಇಲಾಖೆ ತುಂಬ ಬ್ರಿಲಿಯನ್ಸಾಗಿ ಕೆಲಸ ಮಾಡಿತ್ತು ಅವಾಗ.
ಹಾಂ, ಎಷ್ಟರಲ್ಲಿ ಸರ್ ಇದಾಗಿದೆ?
ಪೊಲೀಸ್ ಇಲಾಖೆ, ಇದಕ್ಕೆ ಸಂಬಂಧಪಟ್ಟ ಇಲಾಖೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಅನಿಸುತ್ತೆ, ನನಗೆ ಯೋಚನೆ ಕಡಿಮೆ ಇದೆ.
ಹಾಂ ಓಕೆ.
ಎರಡು ಅಪ್ರಾಕ್ಸಿಮೇಟ್ಲಿ ತರ್ಟೀನ್ ಆರ್ ಫೋರ್ಟೀನ್, ಹದಿಮೂರು ಹದಿನಾಲ್ಕರಲ್ಲಿ ಈ ಪೊಲೀಸ್ ಇಲಾಖೆ ಅವ್ರ ಮಫ್ತಿಯಲ್ಲಿ ಕೆಲಸ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಎಲ್ಲ ಸೋರ್ಸ್ಗಳಿಂದ ಅವರು ಕಲೆ ಹಾಕಿ ಕಲೆ ಕಲೆ ಹಾಕಿ ಇದನ್ನು ತುಂಬ ಅದ್ಭುತವಾಗಿ ಅದನ್ನ ಟ್ಯಾಕಲ್ ಮಾಡಿ ಅದನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಅವು ಅದನ್ನು ಅಲ್ಲಿ ವಿಪ ವಿಫಲ ಮಾಡುತ್ತೆ.
ಹ್ಞೂ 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 ಹೌದು.
ಅದು ದೊಡ್ಡ ಪ್ಲಸ್ ಅದು. ಇನ್ ಕೇಸ್ ಅವತ್ತೇನಾದರೂ ಇಲಾಖೆ ಆ ಕೆಲಸ ಮಾಡಿಲ್ಲ ಅಂದರೆ ಇವತ್ತು ನಕ್ಸಲಿಸಮು ಸಿಕ್ಕಾಪಟ್ಟೆ ಬೆಳೆದು ಬಿಡೋದು.
ಮೂವತ್ತಾರು ಜನ ಅಂದ್ರೆ ಏನು?
ಮೂವತ್ತಾರು ಜನ ಕೊಡಗಿನಿಂದ ಗೊತ್ತಿದೆ, ಈ ಕೊಡಗಿನ ಸೋಮವಾರಪೇಟೆ ತಾಲೂಕಿನ ಕೆಲವೊಂದು ಹಾಡಿಗಳಲ್ಲಿ ನಮ್ಮ ಅಮಾಯಕ ಹುಡುಗರು ಏನು ಗೊತ್ತಾಗಲ್ಲ ಪಾಪ, ಅವರಿಗೆ ಕಾನೂನು ಅಂದರೆ ಏನು ಗೊತ್ತಿಲ್ಲ, ಈಗ ವೆಪನ್ಸ್ ಹಿಡಿದ್ರೆ ಏನು ಶಿಕ್ಷೆ ಅಂತ ಗೊತ್ತಿಲ್ಲ, ಸಂವಿಧಾನ ಗೊತ್ತಿಲ್ಲ, ಎಜುಕೇಷನ್ ಇಲ್ಲ.
ಹ್ಞೂ ಹ್ಞೂ ಹೌದೇ ಹೌದು. ಹ್ಞೂ ಹ್ಞೂ ಹೌದು.
ಅವ್ರನ್ನ ಎಜುಕೇಷನ್ ಕೊರತೆಯನ್ನು ಇವರು ಬೇರೆ ರೀತಿಯಲ್ಲಿ ಎಜುಕೇಟ್ ಮಾಡ್ತಾರೆ.
ಹ್ಞೂ
ಅವರು ವಿದ್ಯಾರ್ಥಿ ಏನು ವಿದ್ಯಾಭ್ಯಾಸ ಏನು ಇಲ್ಲದೇ ಇರೋದ್ರಿಂದ ಅವ್ರಿಗೆ ಬೇರೆ ರೀತಿಯ ವಿದ್ಯೆಯನ್ನು ಕೊಡ್ತಾರೆ. ಅದನ್ನ ಎಜುಕೇಟ್ ಅಂತೀವಿ ನಾವು, ಎಜುಕೇಟ್ ಮಾಡ್ತಾರೆ. ಯಾವ ರೀತಿ ಎಜುಕೇಟ್ ಅಂದರೆ, ನೋಡಪ್ಪ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ನಮ್ಮ ಹತ್ರ ಇದೆ, ಬನ್ನಿ ನಾವು ಒಂದು ಕಡೆ ಕರ್ಕೊಂಡು ಹೋಗ್ತೀವಿ. ಆಮೇಲೆ ನೀವೇ ಸೋಲ್ಜರ್ಸ್, ಅವರೇನಪ್ಪ ಸೋಲ್ಜರ್ಸು, ನೀವೇ ಸೋಲ್ಜರ್ಸ್, ನಿಮ್ಮ ಹತ್ರನೂ ಗನ್ನಿದೆ, ನಿಮ್ಮ ಹತ್ರನೂ ಯೂನಿಫಾರ್ಮ್ ಇರುತ್ತೆ, ನೀವು ಗನ್ ಹಿಡ್ಕೊಂಡು ಓಡಾಡ್ತೀರ.
ಹ್ಞೂ
ಈ ಥರ ಎಲ್ಲ ಪ್ರೊವೋಕ್ ಮಾಡಿ ಕರ್ಕೊಂಡು ಹೋಗೋ ಪ್ರಯತ್ನ ಆಗಿತ್ತು. ಅದನ್ನು ಪೊಲೀಸ್ ಇಲಾಖೆ ತುಂಬ ಅದ್ಭುತವಾಗಿ ಅದನ್ನು ವೈಫಲ್ಯ ಮಾಡುತ್ತೆ. ವೈಫಲ್ಯ ಮಾಡೋದಿದ್ರೆ ಅದಿದೆ, ಅದು ಟ್ರೈನಲ್ಲಿ ಹೋಗ್ಬೇಕಾದ್ರೆ ವೈಫಲ್ಯ ಮಾಡಿ ಕರ್ಕೊಬರುತ್ತೆ ವಾಪಸ್ಸು.
ಹ್ಞೂ ಯಾವ ಥರ ಅಂತ ಒಂದು ಸ್ವಲ್ಪ ವಿಸ್ತಾರ ಹೇಳ.
ಅದನ್ನ ಹೇಳಕ್ಕೆ ಬರಲ್ಲ.
ಹಾಂ, ಓಕೆ.
ಅದು ಅವತ್ತು ಮಾಡದೇ ಇದ್ದಿದ್ರೆ ಇವತ್ತು ಕರ್ನಾಟಕಕ್ಕೆ ದೊಡ್ಡ ತಲೆನೋವು.
ಹ್ಞೂ ಹೌದು ಸರ್, ಮೂವತ್ತಾರು ಜನ ಅಂದರೆ ಏನು ಕಡಿಮೆನಾ?
ದೊಡ್ಡ ಮೂವತ್ತಾರು ಜನ ಈಗ ನೋಡಿ, ಈಗ ಇದ್ದಿದ್ದ ಆರು ಜನ ಸರೆಂಡರ್ ಆಗಿದ್ದಾರೆ.
ಆಯ್ತಾ ಆಗೋಯ್ತಾ? ಹ್ಞೂ ಹೌದು.
ಆರು ಜನಕ್ಕೆ ಎಷ್ಟು ಪೊಲೀಸವರು,
ಹ್ಞೂ
ಎಷ್ಟು ಪೊಲೀಸವರು ನಮ್ಮ ಕ್ಯಾಂಪಲ್ಲಿ ಹೆಚ್ಚು ಕಮ್ಮಿ ಐನೂರು ಜನ ಇರ್ತಾರೆ ಎನ್ ಎಫ್ ಅಲ್ಲಿ.
ಹೌದು.
ನಕ್ಸಲನ್ನ ಹುಡ್ಕೊಂಡು ಒಂದು ವ್ಯವಸ್ಥೆನೇ ಅದ್ರ ಹಿಂದೆ ಇದೆ ಅಂದರೆ ಎಷ್ಟು ದುಡ್ಡು, ಎಷ್ಟು ಸಮಯ, ಎಷ್ಟು I P S, ಎಷ್ಟು ತ್ರಿಬಲ್ ಸ್ಟಾರ್, ಎಷ್ಟು ಡಬಲ್ ಸ್ಟಾರ್.
ಹುಡುಕು. ಹಾಂ, ಹೌದು ಹೌದು. ಹ್ಞೂ ಹೌದು ಹೌದು. ಹ್ಞೂ
ಈಗ ಈ ವ್ಯವ ಇಂಥ ಒಂದು ಆ್ಯಕ್ಟಿವಿಟಿ ಆ್ಯಕ್ಟಿವಿಟೀಸ್ ಇಲ್ಲ ಅಂದರೆ ಇವ್ರನ್ನ ಸಮಾಜದ ಬೇರೆ ಸುಸ್ಥಿತಿಗೆ ಬಳಸಿ ಬಳಕೆ ಬಳಕೆ ಮಾಡ್ಕೋಬೋದಲ್ಲ ಈ ವ್ಯವಸ್ಥೆಗಳನ್ನ.
ಹ್ಮ್
ಹಂಗಾಗಿ ಅದೊಂದು ಒಳ್ಳೆ ಕೆಲಸ ಇಲಾಖೆ ಮಾಡಿದ್ದೆ ಅವಾಗ, ಅದರಿಂದ ಸಮಾಜಕ್ಕೆ ತುಂಬ ಉಪಕಾರ ಆಗಿದೆ.
ಓ ನಿಜವಾಗ್ಲೂ ಹೌದು, ಮೂವತ್ತಾರು ಜನ ಅಂದರೆ ಆಗ್ತಿರ್ಲಿಲ್ಲ.
ಇಲ್ಲಾಂದರೆ ಇವತ್ತು ಫೇಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಮೂವತ್ತಾರು ಜನ ಮೂವತ್ತಾರು ಗನ್ ತೊಗೊಬಂದ್ಬಿಟ್ರೆ ಫೇಸ್ ಮಾಡೋಕ್ಕಾಗಲ್ಲ. ಈ ಹಿಂದೆ ಏನು ಹದಿನೈದು ಇಪ್ಪತ್ತು ವರ್ಷ ಹೆಂಗೆ ನಕ್ಸಲಿಸಮ್ ಬೆಳೆದಿತ್ತು ಕಾಡೊಳಗೆ, ಹಾಗೆ ಬೆಳೆದು ಬಿಡೋದು.
ಹ್ಮ್
ಅದನ್ನು ಪೊಲೀಸರು ಅದನ್ನ ನಿಷ್ಕ್ರಿಯ ಮಾಡಿದರೆ ಅದೊಂದು ಅದ್ಭುತ ಕೆಲಸ. ಅವರಿಗೆ ಯಾವತ್ತೂ ಈ ಸಮಾಜ ಧನ್ಯವಾದನ ಹೇಳಬೇಕು.
ಹ್ಮ್
ಕೆಲವೊಂದು ಸಲ ಪೊಲೀಸರನ್ನ ಮೇಲೆ ಹೇಳ್ತಾರೆ, ಏನೇ ಮಿಸ್ಟೇಕ್ ಮಾಡಿದ್ರು ಪೊಲೀಸರನ್ನೇ ಕಣ್ಣಿಗೆ ಕಾಣೋದು.
ಹೌದು. ಹ್ಮ್ ಹ್ಮ್
ಸೊ ಇಂಥ ಅದ್ಭುತ ಕೆಲಸ ಕೂಡ ಪೊಲೀಸವ್ರ ಕಡೆಯಿಂದ ಆಗುತ್ತೆ.
ನಿಜ ನಿಜವಾಗ್ಲೂ.
ನನಗೆ ತುಂಬ ಪೊಲೀಸರು ಸಹಾಯ ಮಾಡಿದ್ದಾರೆ, ಅವ್ರ ಹೆಸರಲ್ಲಿ ಹೇಳಕ್ಕೆ ಬರೋಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅಂಥ ಪೊಲೀಸರು ಸಿಬ್ಬಂದಿಗಳು ಇರೋದ್ರಿಂದನೇ ಇವತ್ತು ಪೊಲೀಸ್ ಇಲಾಖೆ ಈ ಸಮಾಜದಲ್ಲಿ ಇನ್ನೂ ಬಹುತೇಕ ಶಾಂತಿಯಾಗಿರೋದಕ್ಕೂ ಇದೇ ರೀಸನ್.
ಹ್ಮ್ ಈಗ ಅವರೆಲ್ಲ ಹುಡುಗರುಗಳು ಇಲ್ಲೇ ಇದ್ದಾರ ಹಾಡಿಗಳಲ್ಲಿ ಕೆಲಸ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹ್ಮ್ ಹೋಗಿದ್ರೆ ಸುಮ್ಮನೆ.
ಇದ್ದಾರೆ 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 ಹಾಂ ಇದ್ದಾರೆ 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 ಇದ್ದಾರೆ. ಯಾರು ಹೋದರು ಅಂತ ನನಗೆ ಮಾಹಿತಿ ಇಲ್ಲ, ಯಾರ್ಯಾರು ಅಂತ ನಾನು ಐಡೆಂಟಿಫಿಕೇ ಐಡೆಂಟಿಫಿಕೇಷನ್ ನನ್ನ ಹತ್ರ ಇಲ್ಲ.
ಹ್ಮ್ ಆದ್ರೆ ಇಷ್ಟು ಜನ
ಬಟ್ ಮೂವತ್ತಾರು ಜನರ ತಂಡ ಅಂತ ನನಗೆ ಸ್ಪಷ್ಟವಾದ ಮಾಹಿತಿ ಇದೆ. ಮೂವತ್ತಾರು ಹುಡುಗರು ಅಂತ ಇದೆ.
ಹ್ಮ್
ಅದೊಬ್ಬರು ಆದಿವಾಸಿ ನಾಯಕರು ಕರ್ಕೊಂಡು ಹೋಗಿದ್ದಂತೂ ಕೂಡ ಇದೆ.
ಹ್ಮ್ ಆದಿವಾಸಿ ನಾಯಕರೇ.
ಆದಿವಾಸಿ ನಾಯಕರೊಬ್ಬರು ಕರ್ಕೊಂಡು ಹೋದ್ರು ಅಂತ ಅದ್ರ ಕೂಡ ಮಾಹಿತಿ ಇದೆ.
ಹ್ಮ್
ಬಟ್ ಎಲ್ಲ ಮಾಹಿತಿಗಳು ಇಲಾಖೆಗೆ ಇದೆ.
ಹ್ಮ್ ಹೌದು.
ಇಲಾಖೆ ನಾವೇನು ಸುಳ್ಳು ಹೇಳಕ್ಕೆ ಬರಲ್ಲ, ಇಲಾಖೆಯಲ್ಲಿ ಇರುತ್ತೆ.
ಹ್ಮ್
ಈಗ ಸುಪೀರಿಯರ್ ಆಫೀಸರ್ನ ಕೇಳಿದಾಗ ಅಥವಾ ಆ ಟೈಮಲ್ಲಿ ಯಾರು ಇನ್ವೆಸ್ಟಿಗೇಷನಲ್ಲಿ ಇದ್ದರು ಮತ್ತು ಯಾರು ವಿಶೇಷ ತನಿಖಾ ದಳದಲ್ಲಿದ್ದರು ಇವ್ರಿಗೆಲ್ಲ ಕೇಳಿದ್ರೆ ಇದರ ಮಾಹಿತಿ ಗೊತ್ತಾಗುತ್ತೆ, ಹೌದು ನಾವು ಹೇಳೋದು ಸರಿ ಇದೆ ಅಂತ.
ಹ್ಮ್ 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 ಆಗ ಎಲ್ಲಿ ಶಿವಮೊಗ್ಗ ಕರ್ಕೊಂಡು ಹೋಗಕ್ಕೆ ರೆಡಿ ಇತ್ತು ಕ್ಯಾಂಪ್.
ಶಿವಮೊಗ್ಗಕ್ಕೆ ಒಂದು ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಶಿವಮೊಗ್ಗ, ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ನಕ್ಸಲ್ ಬರಿ ಕರ್ಕೊಂಡು ಹೋಗೋಕ್ಕೆ.
ಹ್ಮ್ ಹ್ಮ್ ಅವರೆಲ್ಲ ನಕ್ಸಲೈಟ್ಸ್ ಆಗಿದ್ದಿದ್ರೆ ಯಪ್ಪ ಕತೆ ಏನಾಗ್ತಿತ್ತು.
ಆಮೇಲೆ ಇನ್ನೊಂದು ನೋಡಿ, ಪಾಲಕ್ಕಾಡು ಅಟ್ಟಪಾಡಿ ಅಂತಿದೆ, ಅದೊಂದು ಕ್ಯಾಂಪ್ ಮಾಡ್ತಾರೆ ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿ ನೂರಿಪ್ಪತ್ತು ಜನರ ಕ್ಯಾಂಪ್ ನಡೆಯುತ್ತೆ.
ಹ್ಮ್ ನೂರಿಪ್ಪತ್ತು
ಅಂದಾಜು ನೂರಿಪ್ಪತ್ತು ಜನರ ಕ್ಯಾಂಪ್ ನಡೆಯುತ್ತೆ.
ಕ್ಯಾಂಪ್.
ಆ ಕ್ಯಾಂಪ್ ನೋಡಿ, ನೂರಿಪ್ಪತ್ತಾರು ಜನರನ್ನ ಆಲ್ರೆಡಿ ಅವಾಗಲೂ ನಕ್ಸಲರು ಇದ್ದರು.
ಹ್ಮ್
ನೂರಿಪ್ಪತ್ತಾರು ಜನರನ್ನ ಒಂದೂವರೆ ಫಾರ್ಟಿ ಫೈವ್ ಡೇಸ್ ಕ್ಯಾಂಪ್ ಮಾಡ್ತಾರೆ.
ಓ ಒಂದೂವರೆ ತಿಂಗಳು.
ಕ್ಯಾಂಪ್ ಅಂದರೆ ಟ್ರೈನಿಂಗ್.
ಹ್ಮ್
ಈ ಟ್ರೈನಿಂಗ್ ಆದ ನೂರಿಪ್ಪತ್ತು ಜನ ಎಲ್ಲಿದ್ದಾರೆ ಅಂತ ನನ್ನ ಪ್ರಶ್ನೆ.
ಹ್ಮ್
ಝೀರೋ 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 ಅಂತಾರಲ್ಲ, ನೂರಿಪ್ಪತ್ತು ಜನರ ಜನ ಎಲ್ಲಿದ್ದಾರೆ ಈಗ?
ಹ್ಮ್ ಹ್ಮ್ ಇವಾಗ ಇವಾಗಲೂ ಕಾಣಿಸ್ಕೊಂಡಿಲ್ಲ ಅವರು.
ಕಾಣಿಸ್ಕೊಂಡ್ರಲ್ಲಿ ಎಲ್ಲಿದ್ದಾರೆ?
ಎಲ್ಲಿದ್ದಾರೆ? ಇನ್ನೆಲ್ಲಿರ್ತಾರೆ? ಕಾಡಲ್ಲಿ ಇರ್ತಾರೆ.
ಅದೇ ವಿಕ್ರಮ್ಗೌಡ, ಇದೇ ಮುಂಡುಗಾರ್ಲತ, ಅದೇ ಜಯಣ್ಣ, ಇವ್ರನ್ನೇ ಒಂದು ಹತ್ತು ಹನ್ನೆರಡು ಜನ ಇವರು ನೋಡ್ಕೊಂಡು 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 ಈಗ ಐಡೆಂಟಿಫಿಕೇಷನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಮಾಡುತ್ತೆ ಅದನ್ನೇ ಮಾತ್ರ ನೋಡ್ಕೊಂಡಿದ್ರೆ ಆಗಲ್ಲ.
ಹ್ಮ್ ಓ ಹೋ ಹ್ಮ್ ಯಾರೂ ಇಲ್ಲ. ಹ್ಮ್
ಸಿಂಪಲ್ ಆಗಿ ಅಟ್ಟಪಾಡಿಯಲ್ಲಿ ನೂರಿಪ್ಪತ್ತು ಜನರದ್ದು ಕ್ಯಾಂಪ್ ಆಗಿತ್ತು. ಈ ನೂರಿಪ್ಪತ್ತು ಜನ ಎಲ್ಲಿದ್ದಾರೆ?
ಹ್ಮ್
ನೂರಿಪ್ಪತ್ತು ಜನರಲ್ಲಿ ಅರ್ಧಕ್ಕರ್ಧ ಜನರಿಗೆ ಆಸಕ್ತಿ ಇಲ್ಲ ಅಂತಲೇ ಇಟ್ಕೊಳ್ಳಿ, ಏನೋ ಪ್ರೊವೋಕ್ ಆಗಿ ತಕ್ಷಣಕ್ಕೆ ಬಂದಿರ್ತಾರೆ.
ಹ್ಮ್ ಹ್ಮ್ ಹೌದು.
ಕನಿಷ್ಠ ಐವತ್ತು ಜನರಾದರೂ ಅದರಲ್ಲಿ ಪ್ರಭಾವಿತರಾಗಿ ಉಳ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಈ ಐವತ್ತು ಜನ ಎಲ್ಲಿದ್ದಾರೆ? ಇದನ್ನು ತನಿಖಾ ಸಂಸ್ಥೆಗಳು ಕೆಲಸ ಮಾಡಬೇಕು, ಮಾಡ್ತಾ ಇದ್ದಾವೆ.
ಹ್ಮ್
ಬಟ್ ನಾನು ಹೇಳಿದ್ನಲ್ಲ, ಅಷ್ಟು ಸುಲಭವಾಗಿ ಇದೆಲ್ಲ ಮುಗಿಯಲ್ಲ.
ಮುಗಿಯಲ್ಲ ಹೌದು.
ಹಾಂ, ಅದನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಆ ಫಾರ್ಮುಲಾದಲ್ಲೇ ಕೆಲಸ ಮಾಡ್ಕೊಂಡು ಬರಬೇಕು.
ಸರಿ, ಕ್ಯಾಂಪ್ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಏನೇನೆಲ್ಲ ಹೇಳ್ಕೊಡ್ತಾರೆ ಸರ್ ಅಲ್ಲಿ ಅವರು?
ಅದೇ ರೈಫಲ್ ಟ್ರೈನಿಂಗ್ ಇರುತ್ತೆ.
ಹ್ಮ್ ಮೊದಲೇ ಅವ್ರಿಗೆ ರೈಫಲ್ ಟ್ರೈನಿಂಗ್ ಕೊಡ್ತಾರಾ?
ಆಮೇಲೆ ಬಿಡ್ತಾರೆ, ಕೊಡ್ತಾರೆ ಕೊಡ್ತಾರೆ.
ಮೊದಲೇ.
ಕೇರಳದಲ್ಲಿ ನಾನು ಹೋದಾಗ ಒಬ್ಬರು ಅಂದರು, ಸರ್ ಅರಣ್ಯ ಇಲಾಖೆಯವರು ತುಂಬ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ರು ನಮ್ಮನ್ನು.
ಹ್ಮ್ ಹ್ಮ್ ಹ್ಮ್.
naxal ಬಂದ್ಬಿಟ್ಟು ನಮ್ಮ ಹತ್ರ ಕೋವಿ ಕೊಟ್ಬಿಟ್ಟು ನೋಡಪ್ಪ ಹಿಂಗೆ ಶೂಟ್ ಮಾಡೋದು ಅಂತ ಹೇಳಿದ್ರು. ನೋಡಿ ಸರ್, ಆಗ ನಮಗೆ ನಕ್ಸಲರು ಎಷ್ಟು ಚೆನ್ನಾಗಿ ನಮ್ಮನ್ನು ಪ್ರೀತಿಯಿಂದ ಗೌರವದಿಂದ ಮಾತಾಡ್ತಾರೆ, ಅರಣ್ಯ ಇಲಾಖೆಯವರು ತುಂಬ ಕೆಟ್ಟದಾಗಿ ನಡ್ಸ್ಕೊಳ್ತಾರೆ ಅಂತ ಹಂಗಂತ ಅವ್ರು ಹೇಳಿದ್ರು.
ಹ್ಮ್
ನಾವೇ ನಡ್ಸ್ಕೊಳ್ಳೋದೇ ನಾವು ನಮ್ಮ ಕಣ್ಣಿಂದ ನೋಡಿಲ್ಲ, ಸರಿನಾ?
ಹ್ಮ್ ಹ್ಮ್
ನಡ್ಸ್ಕೊ ಅಂದರೆ ಅದು ಹೌದು, ಕೆಲವೊಂದು ಸಲ ಅರಣ್ಯ ಇಲಾಖೆಯವರು ಆ ರೀತಿ ಮಾತಾಡ್ತಾರೆ.
ಹ್ಮ್
ಎಲ್ಲ ಕಡೆನ ಅರಣ್ಯ ಇಲಾಖೆ ದೌರ್ಜನ್ಯಗಳು ಇದೇನು ಹೊಸ್ತೇನಲ್ಲ, ನಡೀತಾ ಇದೆ.
ಅವ್ರು ಟಾರ್ಗೆಟ್ ಮಾಡೋದೇ ಹಾಡಿ ಜನಗಳನ್ನ, ಅಂದ್ರೆ ಆದಿವಾಸಿ ಬುಡಕಟ್ಟು ಜನ ಏನಿರ್ತಾರೆ ಅವ್ರನ್ನ, ಯಾಕಂದ್ರೆ ಅವ್ರಿಗೆ ಜಾಸ್ತಿ ಪ್ರಾಬ್ಲಮ್ಸ್ ಇರುತ್ತೆ ಹಂಗೆ.
ಆದಿವಾಸಿ ಆದಿವಾಸಿ ಹ್ಞೂ ಎಜುಕೇಷನ್ ಕಡಿಮೆ ಇರಬೇಕು, ಅವ್ರನ್ನ ಎಜುಕೇಟ್ ಮಾಡಬೇಕು. ಮತ್ತು ಎಜುಕೇಟೆಡ್ ಇರೋರು ಬೇರೆ ರೀತಿಯಲ್ಲಿ ಪ್ರಭಾವ ಕಾಲೇಜುಗಳಲ್ಲಿ ಮತ್ತು ಕಾಲೇಜ್ ಕ್ಯಾಂಪ್ಗಳಲ್ಲಿ.
ಹಾಂ ಹಾಂ ಹ್ಞೂ ಅವ್ರಿಗೆ ಬೇರೆ ರೀತಿ ಟ್ರೈನಿಂಗ್ ಕೊಡ್ತಾರೆ.
ಹಾಂ, ಅವರು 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 ಬೇರೆ ರೀತಿಯಲ್ಲಿ ಬರ್ತಾರೆ.
ಹ್ಞೂ
ಆಮೇಲೆ ಇದ್ರೊಳಗೆ ಬೇಕು ಎಜುಕೇ ಎಜು ಎಜುಕೇಷನ್ ಚೆನ್ನಾಗಿರೋರು ಇದ್ರೊಳಗೆ ಬೇಕು.
ಹ್ಞೂ
ಯಾಕೆಂದರೆ ನಿಮಗೆ ವೆಪನ್ಸ್ ಬರುತ್ತೆ, ಅದನ್ನು ಅಸೆಂಬಲ್ ಮಾಡಬೇಕು.
ಹ್ಞೂ
ನಿಮಗೆ ಇವರು ನೆಲಬಾಂಬುಗಳನ್ನ ಮಾಡ್ತಾರೆ, ನೆಲಬಾಂಬುಗಳನ್ನ ಮಾಡ್ತಾರೆ.
ನೆಲಬಾಂಬುಗಳನ್ನ ಮಾಡಿ. ಹಾಂ ಹಾಂ ಹಾಂ
ಅದನ್ನು ಸ್ಪೋರ್ಟ್ಸ್ ಅಂತ ಯಂತ್ರದ ಮೂಲಕ ಅವರ ರಿಮೋಟ್ ಮೂಲಕ ಸ್ಫೋಟ ಮಾಡ್ತಾರೆ.
ಹ್ಞೂ
ಅದು ಅದಕ್ಕೆ ಪೂರಕವಾಗಿ ಇವ್ರಿಗೆ ಒಂದು ಸೈಂಟಿಫಿಕ್ ಆಧಾರದಲ್ಲಿ ಇವರು ಒಂದು ಟೀಮನ್ನು ಕ್ರಿಯೇಟ್ ಮಾಡ್ತಾರೆ ಕ್ರಿಯೇಟ್ ಮಾಡ್ತಾರೆ.
ಕ್ರಿಯೇಟ್ ಮಾಡ್ಕೋಬೇಕು.
ಇಲ್ಲಿಲ್ಲ ಅಂದರೆ ಛತ್ತೀಸ್ಗಢದ ಬಿಹಾರದಿಂದನೋ ಒಡಿಶಾದಿಂದನೋ ಬೇರೆ ಕಡೆಯಿಂದ ಬರುತ್ತೆ, ಅಥವಾ ಇಲ್ಲಿ ಎಕ್ಸ್ಪರ್ಟ್ ಟ್ರೈನರ್ ಇದ್ದರೆ ಅಲ್ಲಿಗೆ ಹೋಗ್ತಾರೆ.
ಹ್ಞೂ ಹ್ಞೂ ಆ ಥರ
ಸೊ ಹಂಗಾಗಿ ಇದು ದೇಶಾದ್ಯಂತ ಇರುವಂಥ ಒಂದು ಪಿಡುಗು ಇದು. ಕೇರಳದಲ್ಲಿ ಜಾಸ್ತಿ ಇದು.
ಮಾತಾಡೋದು.
ನಿಮಗೆ ಶೋಷಣೆ ಜಾಸ್ತಿ ಆಗಿದ್ದು ಕೇರಳದಲ್ಲಿ ನಮಗೆ ಈ ಹಿಂದೆ ಸಿಕ್ಕಾಪಟ್ಟೆ ಅದು.
ಹ್ಞೂ ಶೋಷಣೆ.
ಅಂದರೆ ಅಲ್ಲಿ ಶ್ರೀಮಂತ ವರ್ಗ ಬಡವರ್ಗ ಅಂತ ಅಲ್ಲಿ ಜಾಸ್ತಿ. ಹಿಂದೆ ನಾವು ಕೆಲವೊಂದು ವಿಚಾರಗಳು ತಿಳ್ಕೊಂಡಿದ್ದು ನೋಡಿ.
ಹ್ಞೂ ಹ್ಞೂ
ನೀವು, ನನ್ನ ಹೆಸರು ಸುರೇಶ್ ಬಿಳಿಗಿರಿ, ನಿಮ್ಮ ಹೆಸರು ಸುಪ್ರೀತಾ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಆದಿವಾಸಿಗಳ ಮಕ್ಕಳನ್ನ ಹೆಸರು ಇಟ್ಕೊಳ್ಳಿ, ಚೋಮ, ಚನಿಯ,
ಹ್ಞೂ ಹ್ಞೂ ಹೌದು ಹೌದು. ಗುರುವ.
ಗುರುವ.
ಹ್ಞೂ ಈ ಥರ.
ಯಾಕೆ ಅವನಿಗೆ ಒಳ್ಳೆ ಹೆಸರು ಇಡ್ಬೋದಿತ್ತಲ್ಲ, ಯಾಕೆ ಇಡಲಿಲ್ಲ?
ಹ್ಞೂ
ಇಡೋಕ್ಕೆ ಬಿಡಲಿಲ್ಲ.
ಹ್ಞೂ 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 ಹ್ಞೂ
ಅರ್ಥ ನಿಮಗೆ? ಇದನ್ನು ಹೇಳಿದ್ರೆ ನಮ್ಮನ್ನು ಮುಟ್ಟಾಳ್ರು ಅಂತಾರೆ. ಇದನ್ನು ಇಡಕ್ಕೆ ಬಿಡಲಿಲ್ಲ. ನೀನಕ್ಕೆ ಒಳ್ಳೆ ಹೆಸರು ಇಡಬೇಕು?
ಹ್ಞೂ ಹ್ಞೂ
ನೀನು ಇದೇ ಇಟ್ಕೋ, ನೀನು ಚನಿ ಅಂತಲೇ ಇಟ್ಕೋ, ನೀನು ಸುಬ್ಬ ಅಂತಲೇ ಇಟ್ಕೋ, ನೀನು ಚಾಮು ಅಂತಲೇ ಇಟ್ಕೋ.
ಹ್ಞೂ ಹ್ಞೂ
ಅರ್ಥ ಆಯ್ತು ನಿಮಗೆ?
ನೀವು ಹೆಂಗಿದ್ರೆ ಹಂಗೆ ಇರಬೇಕು ಅಂತ ವ್ಯವಸ್ಥೆ ಹೇಳೋದು.
ಅಷ್ಟೇ ಅಷ್ಟೇ ಅಷ್ಟೇ. ಒಳ್ಳೆ ಬಟ್ಟೆ ಹಾಕಿದ್ರೆ ಕೆಸರಲ್ಲಿ ಬೀಳ್ಬೇಕು ಅವನು.
ಹ್ಞೂ ಓ
ಒಳ್ಳೆ ಬಟ್ಟೆ ಹಾಕೊಂಡು ಕೆಲ್ಸಕ್ಕೆ ಬಂದರೆ ನಿನ್ನ ಕೆಸರಲ್ಲೇ ಕೆಲಸ, ಅರ್ಧ ಗಂಟೆಲಿ ಕೊಳೆ ಆಗಬೇಕು.
ಹ್ಞೂ
ಈ ರೀತಿಯ ನಿಲುವುಗಳು ಕೇರಳದಲ್ಲಿ ಹೆಚ್ಚಿದ್ದಿದ್ದರಿಂದ ಅಲ್ಲಿ ಹೋರಾಟಗಳು ಜಾಸ್ತಿ ಬಂತು.
ಹ್ಞೂ ವ್ಯವಸ್ಥೆ ವಿರುದ್ಧ ಹೋರಾಟ
ಆ ಹೋರಾಟಗಳು ಜಾಸ್ತಿ ಬಂತು. ಸೊ ಅದಕ್ಕೆ ಕೇರಳದಲ್ಲಿ ಇದು ಝೀರೋ ಆಗಲ್ಲ. ಆ ಕೇರಳದಲ್ಲಿ ಅಷ್ಟು ಇದಿತ್ತು, ಅಲ್ಲಿ ಶ್ರೀಮಂತ ಬಡವನ್ನ ಸಿಕ್ಕಾಪಟ್ಟೆ ಇತ್ತು ಅಂತ ಹೇಳ್ತಾರೆ, ಸಿಕ್ಕಾಪಟ್ಟೆ.
ಹ್ಞೂ ಶೋಷಣೆ ಇತ್ತು. ಇತ್ತೀಚೆಗೆ ಕಮ್ಮಿ ಏನಾರು ಆಗಿದೆಯಾ ಅನ್ಸುತ್ತಾ?
ಅದೇ ಈ ಹೋರಾಟಗಳು ಜಾಸ್ತಿ ಬಂದಮೇಲೆ ಕಡಿಮೆ ಆಗಿದೆ. ಹಾಂ, ಆದರೂ ಈಗ ಆದರೂ ಇಲ್ಲಿದೆ.
ಕಡಿಮೆ ಆಗಿದೆ ಅಂದರೆ. ಹ್ಞೂ ಹೌದು.
ಈಗ ಹೇಳಿದ್ರೆ ತೊಂದರೆ ಆಗುತ್ತೆ, ಎಲ್ಲರಿಗೂ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ ಹೌದು ಸರ್, ಎಲ್ಲ ಕಡೆನೂ ಇದೆ.
ಎಲ್ಲೆಲ್ಲಿಲ್ಲ ಬಡವನಿಗೆ ಎಲ್ಲೆಲ್ಲಿ ತೊಂದರೆ ಇಲ್ಲ ಹೇಳಿ? ಬಡವನಿಗೆ ಎಲ್ಲ ಕಡೆಯೂ ತೊಂದರೆನೇ.
ಹ್ಞೂ
ಪ್ರಶ್ನೆ ಮಾಡಿದ್ರೆ ಅವನು ತಪ್ಪಿತಸ್ಥ ಆಗ್ಬಿಡ್ತಾನೆ, ಟಾರ್ಗೆಟ್ ಮಾಡ್ತಾರೆ. ಏನಿಲ್ಲ, ಫಸ್ಟು ಆದಿವಾಸಿಗಳಿಗೆ ಕುಡ್ತವನ್ನು ಅಭ್ಯಾಸನ ಮಾಡಿಬಿಡ್ತಾರೆ, ಹಂಗೇನೆ ಅವ್ರನ್ನ ಗುಲಾಮಗಿರಿಯಲ್ಲಿ ನಡೆಸ್ತಾರೆ.
ಹ್ಞೂ
ಅದನ್ನೇ ವಿರೋಧ ಮಾಡಿ ನಕ್ಸಲರು ಬಂದ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡೋದು.
ಹ್ಞೂ
ಅದನ್ನು ಎನ್ಕ್ಯಾಶ್ ಮಾಡಿಕೊಂಡು ಅಮಾಯಕರನ್ನ ಈ ವ್ಯವಸ್ಥೆ ಒಳಗೆ ತಂದುಕೊಂಡು ಇದು ಮಾಡ್ತಾರೆ.
ಅಲ್ಲ, ನಾನು ಹೇಳೋದು ಈ ಥರ ಪ್ರವೋಕ್ ಮಾಡಿ ಒಂದು ಕಾಡಿಗೆ ಕರ್ಕೊಂಡೋಗಿ ಅವ್ರಿಗೆ ವೆಪನ್ ಕೊಟ್ಟು ಈ ಥರ ಎಲ್ಲ ಶೂಟ್ ಮಾಡಿ ಹಂಗೆಲ್ಲ ಇರೋದ್ಕಿಂತ ಈ ವ್ಯವಸ್ಥೆ ಇರುತ್ತ ಓಕೆ, ಸಿಡಿದೆದ್ದು ಹೋರಾಟ ಮಾಡಿ ವ್ಯವಸ್ಥೆನ ಸರಿ ಮಾಡ್ಬೋದಲ್ಲ ಸರ್?
ಅದೇ ಅನ್ನಲ್ಲ, ಅವರಿಗೆ ಕಾನೂನಿನ ಅರಿವು ಇಲ್ಲ.
ಗನ್ ಈಗ
ಅಲ್ಲ, ಈ ನಕ್ಸಲರಿಗೆ ಇರುತ್ತಲ್ಲ ಸ್ವಲ್ಪ ಓದ್ಕೊಂಡೆಲ್ಲ ತಿಳುವಳಿಕೆ ಇರ್ತಾರಲ್ಲ ಅವರು, ಹಾಗಾಗಿ
ಈಗ ಅಲ್ಲಪ್ಪ ನೀನು ಗನ್ ಹಿಡಿದ್ರೆ ಜೈಲಿಗೆ ಹೋಗ್ಬಿಡ್ತೀಯ ಅಂತ ಒಬ್ಬ ಯುವಕನಿಗೆ ಹೇಳಿದ್ರೆ ಅವ್ನು ಬರ್ತಾನೆ ಕಾಡಿಗೆ?
ಹ್ಮ್ ಬರಲ್ಲ. ಹ್ಮ್ ಅಲ್ಲ, ಫಸ್ಟ್ ಟ್ರೈನಿಂಗಲ್ಲಿ ಸರ್ ಇವ್ರಿಗೆ ಅಂದರೆ ವ್ಯವಸ್ಥೆ ವಿರುದ್ಧ ಹೇಳ್ತಾರೆ, ಆಮೇಲೆ ನಕ್ಸಲು ಆ ಥರದ್ದೇನೋ ಅವ್ರ ತಲೆಲೇ ಇರಲ್ಲ ಅನ್ಸುತ್ತೆ ಅಲ್ಲ ಕಾಡಿಗೆ ಹೋಗ್ಬೇಕಾದ್ರೆ ಅವ್ರಿಗೆ.
ಬರ್ತಿಲ್ ಬರ್ತಾನೆ, ಅವ್ನು ಬರಲ್ಲ. ಹ್ಞೂ ಅವನು ಇವ್ರು ಗನ್ನೆಲ್ಲ ತೊಗೊಂಡು ಬರ್ತಾರಲ್ಲ ವಿಲೇಜ್ಗಳಲ್ಲಿ, ಸೊ ಪ್ರವೋಕ್ ಆಗ್ಬಿಡ್ತಾರೆ ಆಗ್ಬಿಡ್ತಾರೆ.
ಹ್ಮ್ ಆಗ್ಬಿಡ್ತಾರೆ. ಅಂದ್ರೆ ಕಾಡ್ಗೆ ಹೋದ್ಮೇಲೆ ಗೊತ್ತಾಗೋದು.
ಸಮಸ್ಯೆ ಇರುತ್ತೆ. ಈಗ ಮಾಲೀಕ ಸಂಬಳ ಕೊಟ್ಟಿರಲ್ಲ, ಲೈನ್ ಮನೆ ಚೆನ್ನಾಗಿ ಕೊಟ್ಟಿರಲ್ಲ, ದನದ ಕೊಟ್ಟಿಗೆಯಲ್ಲಿ ಮಲಗಿಸಿರ್ತಾನೆ, ಇವು ಮನೆ ಚಕ್ರಿ ಎಲ್ಲ ಮಾಡಿಸಿರ್ತಾರೆ, ಸಿಕ್ಕಾಪಟ್ಟೆ ಹೊಡೆದಿರ್ತಾರೆ.
ಹಾಂ ಹೌದು. ಹ್ಮ್ ಹ್ಮ್ ಹ್ಮ್
ಹೇಳೋದು ನಾನೀಗ ಬೇರೆ ರೀತಿಯ ಈಗ ಬುಡಕಟ್ಟು ಸಮಾಜದೊಳಗೆ ಶ್ರೀಮಂತರ ದಬ್ಬಾಳಿಕೆ ಹೆಂಗಿದೆ ಅಂದರೆ ಅದನ್ನು ವಿವರಣೆ ಮಾಡೋಕ್ಕೆ ಅಸಾಧ್ಯ ಅಸಾಧ್ಯ.
ಹ್ಮ್ ಹ್ಮ್ ಸಾಧ್ಯ, ಹೌದು.
ತುಂಬ ಕಠೋರವಾದ ಸತ್ಯಗಳು ನಮ್ಮ ಹತ್ರ ಇದೆ.
ಹ್ಮ್
ಅದನ್ನ ಹೇಳೋಕೆ ಹೋದರೆ ನಾವು ಸಮಾಜ ವಿರೋಧಿ ಆಗ್ಬಿಡ್ತೀವಿ.
ಹ್ಮ್ ಹ್ಮ್
ಅರ್ಥ ಆಯ್ತಾ? ಇದು ಇದನ್ನೇ ನಕ್ಸಲರು ಟಾರ್ಗೆಟಾಗಿ ಇಟ್ಕೊಂಡು ಇವರು ಇವ್ರಿಗೊಂದು ನ್ಯಾಯ ಸಿಗಬೇಕು ಅಂತ ಈ ಮಟ್ಟಕ್ಕೆ ಹೋರಾಟ ಮಾಡಿದ್ದು ಅವಾಗ.
ಅಂತ ಅದೇ ನ್ಯಾಯ ಸಿಗಬೇಕು ಅನ್ನೋದು ಕರೆಕ್ಟ್ ಸರ್. ಆದರೆ ಎಲ್ಲಿ ನ್ಯಾಯ ಸಿಗಬೇಕು ಅಲ್ಲೇ ಹೋರಾಟ ಮಾಡದೆ ಇವ್ರು ಎಲ್ಲೋ ಹೋಗಿ ಹೋರಾಟ ಮಾಡೋದು, ಹ್ಞೂ ಹಿಂಗೆ ಮಾಡ್ತಾರಲ್ಲ ನಿಜ.
ಅದೇ ಹೇಳದ್ನಲ್ಲ, ಇವರು ಅವಿದ್ಯಾವಂತರು ಅಂತ.
ಯಾರೋ ಒಬ್ರು ಇದು ಮೋಸ ಅಲ್ವಾ ಸರ್? ಇನ್ನೊಬ್ರಿಗೆ ಯಾರೋ ಬಂದು ನೀನು ಈ ವ್ಯವಸ್ಥೆ ವಿರುದ್ಧ ಹೋರಾಡಬೇಕು ಅಂತ ಹೇಳಿ ಇನ್ನೆಲ್ಲೋ ಕಾಡಕ್ಕೆ ಕರ್ಕೊಂಡು ಹೋಗಿ ಅವ್ರನ್ನ ಏನೋ ಒಂದು ಅತಂತ್ರ ಸ್ಥಿತಿಗೆ ತಳ್ಳೋದು, ಛೇ ನಿಜ ಇದು ಒಂಥರ ಬೇಜಾರು.
ಆ ಅಜೆಂಡನೇ ಇರಲ್ವ ಅವರ ಅಜೆಂಡನೇ ಅದು.
ಎಪಿಸೋಡ್ಸ್ ಎಲ್ಲ ನೋಡಿದ್ರೆ
ನಾನು ಹೇಳೋದೀಗ ನೋಡಿ, ದೇಶದಲ್ಲಿ ಸಮಾನತೆ ಬಂದರೆ ಎಲ್ಲವೂ ಸರಿಯಾಗುತ್ತೆ.
ಹ್ಞೂ ಹೌದು, ಸರಿ ಆಗುತ್ತೆ.
ಸಮಾನತೆ ಇದೆಯಾ?
ಸಮಾನತೆ ಇಲ್ಲ.
ಸಮಾನತೆ ಇದೆಯಾ?
ಹ್ಞೂ ಇಲ್ಲ.
ಈಗ ನಾನು ಕಾರಲ್ಲಿ ಬರ್ತೀನಿ, ಒಬ್ಬ ಚೆನ್ನಾಗಿ ಟಿಪ್ ಟಾಪಾಗಿ ಡ್ರೆಸ್ ಹಾಕೊಂಡು ಅಡ್ಡ ತಡೆದ್ಬಿಟ್ರೆ ನಿಲ್ಲಿಸ್ತೀನಿ, ಡೀಸೆಂಟ್ ಇದ್ದಾನಪ್ಪ ಅಂತ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ಕೊಳೆ ಇದ್ದವನು ತಡೆದ್ರೆ ನಾನು ನಿಲ್ಲಿಸ್ತೀನ? ನನ್ನ ಕಾರ್ ಮಣ್ಣಾಗುತ್ತೆ, ಸೀದಾ ಹೋಗ್ತಾ ಇರ್ತೀನಿ.
ಹ್ಞೂ ಹೌದು, ಹಂಗಿದೆ ವ್ಯವಸ್ಥೆ.
ಹ್ಞೂ ಅಲ್ಲ ಹೇಳೋದು ನಾನು, ನನ್ನಿಂದ ಆರಂಭವಾದ ಸಮಾನತೆ ಎಲ್ಲಿವರೆಗಿದೆ ಯೋಚನೆ ಮಾಡ್ಕೊಳ್ಳಿ, ಸಿಂಪಲಾಗಿ ಯೋಚನೆ ಮಾಡ್ಕೊಳ್ಳಿ ನೀವು.
ಹ್ಞೂ ಹೌದು. ಹ್ಞೂ
ಹಾಂ, ನೀವು ಕೂಲಿ ಕಾರ್ಮಿಕ ಕಾರ್ಮಿಕನ ಜಾತಿ ಆಧಾರದ ಮೇಲೆ ಮನೆ ಒಳಗೆ ಬಿಡಲ್ಲ ನೀವು, ಅರ್ಥ ಆಯ್ತಾ?
ಹೌದು. ಹ್ಞೂ
ಅದೇ ಆಫೀಸರ್ನ ಒಳಗೆ ಬಿಟ್ಬಿಡ್ತೀರಿ, ಅವ್ನು ಯಾವ ಜಾತಿ ಅಂತ ಕೇಳಲ್ಲ.
ಹೌದು. ಹ್ಞೂ
ಅಲ್ಲ, ಇದೆಲ್ಲ ಇದಕ್ಕೆ ಟಚ್ ಆಗುತ್ತೆ ಅಂತ ಹೇಳೋದು ನನಗೆ, ಅರ್ಥ ಆಯ್ತಾ?
ಅಲ್ಲ, ಅದ್ರದ್ದು ಒಂದೊಂದು ಮೂಲ ಇದು.
ಇದೆಲ್ಲ ಮಾತಾಡಬಾರ್ದಿತ್ತು ನಾನು, ಇದೆಲ್ಲ ಟಚ್ ಆಗುತ್ತೆ ಇಲ್ಲಿಗೆ.
ಹೌದೌದು.
ಎಲ್ಲಿವರೆಗೆ ಸಮಾನತೆ ಬರಲ್ವೋ,
ಹ್ಞೂ
ಎಲ್ಲಿವರೆಗೂ ಸಮಸ್ಯೆ ಸರಿಯಾಗಲ್ವೋ ಅಲ್ಲಿವರೆಗೂ ರಿಕ್ರೂಟ್ಮೆಂಟ್ ಆಗ್ತದೆ.
ಶೋಷಣೆ ಅಂದರೆ ಒಂದೇ ರೀತಿ ಅಲ್ವಲ್ಲ ಸರ್, ನಾನಾ ರೀತಿ ಇದೆ. ಒಬ್ಬೊಬ್ರು ಒಂದೊಂದು ರೀತಿ ಶೋಷಣೆಗೆ ಒಳಪಟ್ಟಿರ್ತಾರೆ.
ಎಲ್ಲರೂ ನಾವು ಕೀಳಾಗಿ ನಡ್ಸ್ಕೊಂಡ್ರೆ ಹಿಂಗೆ ಆಗೋದು.
ಹ್ಞೂ ಆಗುತ್ತೆ.
ಈಗ ನಾನೊಬ್ಬನಿಗೆ ನನ್ನ ಗುಲಾಮ ಅಂತೇಳಿ ಬೈತಾ ಇರ್ತೀನಿ, ಅವನು ತುಂಬ ಸಲ ಕೇಳಿಸ್ಕೊಳ್ತಾನೆ, ಕೇಳಿ ಕೇಳಿ ಕೇಳಿಸೋಕ್ಕೆ ಆಗಲ್ಲ ಅಂದ್ಬಿಟ್ರೆ ರಿಯಾಕ್ಟ್ ಆಗ್ಬಿಡ್ತಾನೆ.
ಹ್ಞೂ
ಒಂದು ಸಲ ಈ ಕೆಳವರ್ಗದ ಜನ ರಿಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ತುಂಬ ಕಷ್ಟ, ಯಾರೂ ಉಳಿಯೋಕ್ಕಾಗಲ್ಲ, ಆ ಮಟ್ಟ ಕಷ್ಟ ಆಗುತ್ತೆ.
ಉಳಿಯೋಕ್ಕಾಗಲ್ಲ ನಿಜ.
ಸೊ ಅಲ್ಲಿವರೆಗೂ ಅವ್ರನ್ನ ಪ್ರವೋಕ್ ಮಾಡಬಾರ್ದು.
ಹ್ಞೂ ಹೇಗೆ ಅವರು ನಕ್ಸಲರಾಗಿ ಕಾಡಿಗೆ ಸೇರ್ಪಡೆ ಆಗುತ್ತೆ ಅನ್ನೋದು ನಂಗೆ ಗೊತ್ತಾಗಬೇಕಾಗಿತ್ತು, ಅದಕ್ಕೆ ಇದನ್ನು ಕೇಳಿದ್ದು.
ಅಲ್ಲಲ್ಲ, ಈ ರೀ ಇದೆಲ್ಲ ರೀಸನ್ ಆಗುತ್ತೆ.
ಅದೇ ಇದನ್ನು ಕೇಳಿ ಅದಕ್ಕೆ ಮಾಡಿಸಿದ್ದು.
ಜಾತಿ ವ್ಯವಸ್ಥೆ, ಧರ್ಮ ವ್ಯವಸ್ಥೆ, ಸೌಲಭ್ಯದ ವ್ಯವಸ್ಥೆ, ನೀವು ನ ಈ ಗುಲಾಮಗಿರಿ, ಶೋಷಣೆ, ಅದೇ ಹೇಳಿದ್ನಲ್ಲ.
ಶೋಷಣೆನೇ ಎಲ್ಲವೂ ಕೂಡ.
ಸೊ ಈ ರೀತಿಯ ಶೋಷಣೆಗಳು ಕೇರಳದಲ್ಲಿ ಜಾಸ್ತಿ ಇದರಿಂದ ಹೋರಾಟಗಳು ಜಾಸ್ತಿ ಬಂತು.
ಹ್ಞೂ ಹ್ಞೂ ಹೌದು,
ಈ ಹೋರಾಟದ ಮೂಲವೇ ಅಲ್ಲಿ ನಕ್ಸಲಿಸಮಿಗೆ ಜಾಸ್ತಿ ಒತ್ತು ಬಂದಿರೋದು, ಒತ್ತು ಬಂದಿರೋ ಹ್ಞೂ ಕಾರಣ ಆಗಿತ್ತು.
ಜಾಸ್ತಿ ಕಾರಣ ಆಗಿದ್ದು. ಹ್ಞೂ.